ಟೋಲ್ ಸಿಬ್ಬಂದಿಯ ಮೇಲೆ ಹಲ್ಲೆ ಪ್ರಕರಣ ಸಾರಿ ಎಂದ ಬಿಜೆಪಿ ಮುಖಂಡ ವಿಜುಗೌಡ. ವಿಜಯಪುರದಲ್ಲಿ ಬಿಜೆಪಿ ಮುಖಂಡ ವಿಜುಗೌಡ ಪುತ್ರ ಸಮರ್ಥ ಗೌಡ ಹಾಗೂ ಆತನ ಸ್ನೇಹಿತರಿಂದ ಟೋಲ್ ಸಿಬ್ಬಂದಿ ಮೇಲೆ ಹಲ್ಲೆ ನಡೆದಿತ್ತು. ಹೀಗಾಗಿ ಮಗನ ತಪ್ಪಿಗೆ ತಂದೆ ವಿಜುಗೌಡ ಪಾಟೀಲ್ ಕ್ಷಮೆ ಕೇಳಿದ್ದಾರೆ. ಈ ಹಿನ್ನೆಲೆ ಹಲ್ಲೆಗೊಳಗಾದ ಟೋಲ್ ಸಿಬ್ಬಂದಿ ಸಂಗಪ್ಪ ಯಾವುದೇ ದೂರು ದಾಖಲಿಸಿರಲಿಲ್ಲ. ಈ ಗಲಾಟೆಯಿಂದ ನನಗೆ ಯಾವುದೇ ಹಾನಿಯಾಗಿಲ್ಲ ಎಂದು ಈತ ಸ್ಪಷ್ಟಪಡಿಸಿದ್ದ. ಹೀಗಾಗಿ ದೂರು ನೀಡಿರಲಿಲ್ಲ. ಈ ಘಟನೆ ಕುರಿತು ಮಾತನಾಡಿರುವ ವಿಜುಗೌಡ, ಟೋಲ್ ಸಿಬ್ಬಂದಿ ನನ್ನ ಮಗನ ಮುಂದೆ ಅವಾಚ್ಯ ಶಬ್ದಗಳಿಂದ ಬೈದಿದ್ದರು. ಮಗನ ಮುಂದೆ ತಂದೆಗೆ ಬೈದರೆ ಯಾರಿಗೆ ತಾನೇ ಕೋಪ ಬರುವುದಿಲ್ಲ. ಆಗ ನನ್ನ ಮಗ ಹಾಗೂ ಆತನ ಸ್ನೇಹಿತರು ಸಿಬ್ಬಂದಿಗೆ ಥಳಿಸಿದ್ದರು ಎಂದಿದ್ದಾರೆ. ಮಗನ ಪರ ನಾನು ಕ್ಷಮೆ ಕೇಳುತ್ತೇನೆ ವಿಜುಗೌಡ. ನನ್ನ ಮಗನಿಗೆ ಕ್ಷಮೆ ಕೇಳುವಂತೆ ನಾನು ಹೇಳಿದ್ದೇನೆ. ಅವನು ಕ್ಷಮೆ ಕೇಳದಿದ್ದರೂ ನಾನು ಅವನ ಪರವಾಗಿ ಕ್ಷಮೆ ಕೇಳುತ್ತೇನೆ ಎಂದಿರುವ ವಿಜುಗೌಡ, ಈ ವಿಷಯದಲ್ಲೀಗ ರಾಜಕೀಯ ಮಧ್ಯ ಪ್ರವೇಶಿಸಿದ ಕಾರಣ ಈ ಮಟ್ಟಕ್ಕೆ ಬೆಳೆಯುತ್ತಿದೆ ಎಂದು ಆರೋಪಿಸಿದ್ದಾರೆ. ನನ್ನ ಮಗ ಮತ್ತು ಸಿಬ್ಬಂದಿ ಇಬ್ಬರು ಪರಸ್ಪರ ಕ್ಷಮೆ ಕೇಳಿ ಪ್ರಕರಣವನ್ನು ಅಂತ್ಯಗೊಳಿಸಬೇಕು ಎಂದು ಕೇಳಿಕೊಂಡಿದ್ದಾರೆ. ಸಮರ್ಥಗೌಡ ವಿಜಯಪುರದಿಂದ ಬ್ಲ್ಯಾಕ್ ಕಲರ್ ಥಾರ್ನಲ್ಲಿ ಸಿಂದಗಿ ಕಡೆ ಹೊರಟಿದ್ದರು. ಈ ವೇಳೆ ಟೋಲ್ ಸಿಬ್ಬಂದಿ ಸಂಗಪ್ಪ ಹಣ ಕೇಳಿದ್ದಕ್ಕೆ ವಿಜುಗೌಡ ಪುತ್ರ ಎಂದಿದ್ದಾರೆ. ಯಾವ ವಿಜುಗೌಡ ಎಂದು ಸಂಗಪ್ಪ ಕೇಳಿದ್ದಕ್ಕೆ ಥಳಿಸಿರುವ ಆರೋಪ ಮಾಡಲಾಗಿದೆ. ಈ ಘಟನೆಯು ವಿಜಯಪುರ ಜಿಲ್ಲೆಯ ಕನ್ನೊಳ್ಳಿ ಗ್ರಾಮದ ಬಳಿಯ ಟೋಲ್ನಲ್ಲಿ ನಡೆದಿತ್ತು. ಸಮರ್ಥಗೌಡ ವಿಜಯಪುರದಿಂದ ಬ್ಲ್ಯಾಕ್ ಕಲರ್ ಥಾರ್ನಲ್ಲಿ ಸಿಂದಗಿ ಕಡೆ ಹೊರಟಿದ್ದರು. ಈ ವೇಳೆ ಟೋಲ್ ಸಿಬ್ಬಂದಿ ಸಂಗಪ್ಪ ಹಣ ಕೇಳಿದ್ದಕ್ಕೆ ವಿಜುಗೌಡ ಪುತ್ರ ಎಂದಿದ್ದಾರೆ.
ವಿಜುಗೌಡ್ರ ಗಾಡಿ, ನಾವು ವಿಜುಗೌಡ್ರ ಮಗ ರೀ ಅಂತ ಹೇಳ್ಯಾನ ನನ್ನ ಮಗ. ಅವೇನು ಏಕವಚನದಾಗ ಮಾತಾಡಿಲ್ಲ, ನಾವು ವಿಜುಗೌಡ್ರ ಮಗ ರೀ ಅಂತ ಹೇಳ್ಯಾನ. ಅವ ಏನಂದ್ರೆ ಯಾವ ವಿಜುಗೌಡ ಅಂಥೇಳಿ ಅವ ಕೇಳ. ನಾನು ಏನು ರೀ ದಿನ ಹೋಗ್ತೀವಿ ದಿನ ಬರ್ತೀವಿ ನಮ್ಗೆ ಗೊತ್ತಿಲ್ಲನೋ ಅಂತೇಳಿ ಇವ ನನ್ನ ಮಗ ಮಾತಾಡ್ಯಾನ. ಏ ಯಾವ ವಿಜುಗೌಡ ಇದ್ರೆ ಏನು ಮಾಡೋದು, ಟೋಲ್ ಕಟ್ಟಿ ಹೋಗು ಅಂತ ನಾನು ಏಕವಚನದಾಗ ಮಾತಾಡ್ಯಾನ. ನಾವು ಅವ ಏಕವಚನದಾಗ ಮಾತಾಡೋದ್ರಪ್ಲೆ ಸ್ವಾಭಾವಿಕ ಅದ. ಯಾರಾದರೂ ಮಗನ ನಿಮ್ಮ ಮುಂದೆ ತಂದೆಗೆ ಬೈದ್ರೆ ಇವು ಯಾರಿಗಾದರೂ ಸಿಟ್ಟು ಬರೋದು ಸ್ವಾಭಾವಿಕ. ಆದ್ರೆ ಅದನ್ನು ಹಿಡ್ಕೊಂಡು ಇವರೆಲ್ಲರೂ ಕೂಡಿ ಏ ಇಲ್ಲ ನೀ ಕಟ್ಟೆ ಹೋಗ್ಬೇಕು ಅಂತ ಒಂದು ಏನೋ ಅವಾಜ್ ಶಬ್ದದಿಂದ ಮಾತಾಡ್ಯಾನ ನಾವು. ಅವ ಅವಾಜ್ ಶಬ್ದದಿಂದ ಮಾತಾಡೋದ್ರಪ್ಲೆ ನನ್ನ ಮಗ ಕೆಳಗೆ ಇಳ್ದಾನ, ನೀ ಸೀದಾ ಮಾತಾಡು ಅಂಥೇಳಿ. ಅವನ ಜೊತೆ ಇದ್ದವರೆಲ್ಲರೂ ಓಡಿಗಾರ, ಓಡೋಗಿ ನೀನು ಹಿಂಗ್ಯಾಕೆ ಮಾತಾಡಕತ್ತಿ, ಏಕವಚನದಾಗ ಈ ಶಬ್ದ ಯೂಸ್ ಮಾಡೋದು ಸರಿ ನಿಮ್ಮ ಮಗನೇ ಅಂತ ಇವರು ಕೇಳ್ಯಾರ. ಅವ ಮಗನೇ ಅಂದಾನೆ, ಇವರು ಮಗನೇ ಅಂದಾರ. ಮತ್ತು ಇದು ಇದ್ರಾಗ ಏನು ತಪ್ಪೈತಿ? ತಪ್ಪು ಯಾರು ಮಾಡಿದ್ರು? ಟೋಲ್ ನಾಕದವ್ರು ತಪ್ಪು ಮಾಡಿದ್ರು.